ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಕಾಮಗಾರಿ ಪೂಜೆಯನ್ನ ಈಗಾಗಲೇ ಜನಪ್ರಿಯ ಶಾಸಕರಾದಂತಹ ವಿಜಯಾನಂದ ಎಸ್ ಕಾಶ್ಯಪ್ನವರ್ ಭೂಮಿ ಪೂಜೆಯನ್ನ ನೆರವೇರಿಸಿದ್ದು ನಗರಸಭೆ ಇಳಕಲ್ ವತಿಯಿಂದ ಇಂದಿರಾ ಕ್ಯಾಂಟೀನ್ ಯೋಜನೆ ಹಂತ ಎರಡರಲ್ಲಿಯ ಇಳಕಲ್ ನಗರದ ಹಳೆ ಪೊಲೀಸ್ ಠಾಣೆ ಕಟ್ಟಡದ ಪಕ್ಕದಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆಯನ್ನ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಉನಗುಂದ ಮತಕ್ಷೇತ್ರದ ಶಾಸಕರಾದಂತಹ ವಿಜಯಾನಂದ ಎಸ್ ಕಾಶಪ್ನವರ್ ತಮ್ಮ ಅಮೃತ ಹಸ್ತದಿಂದ ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ ಇಂದಿರಾ ಕ್ಯಾಂಟೀನ್ ಬಹುತೇಕ ಇದು ನಮ್ಮ ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪ್ರತಿ ತಾಲೂಕಾ ಹೆಡ್ ಕ್ವಾರ್ಟರ್ಗೆ ಒಂದು ಇಂದಿರಾ ಕ್ಯಾಂಟೀನನ್ನು ಕೊಡೋದ್ರ ಮುಖಾಂತರ ನಾವು ಈಗಾಗಲೇ ರಾಜ್ಯದಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭಿಸಿದ್ದೇವೆ ಅದೇ ರೀತಿ ಕುಮುಂಡಲ್ಲಿ ಕೂಡ ಒಂದು ಇಂದಿರಾ ಕ್ಯಾಂಟೀನನ್ನು ನಾನು ಈ ಬಾರಿ ಇಪ್ಪತ್ತ್ ಗೆದ್ದ ಮೇಲೆ ಅದನ್ನು ಪ್ರಾರಂಭಿಸಿದ್ದೇವೆ ಯಾಕಂದರೆ ಮಂಜೂರಾದರೂ ಕೂಡ ಉದ್ದೇಶಪೂರ್ವಕವಾಗಿ ಇಂದಿರಾ ಕ್ಯಾಂಟೀನ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹಿಂದಿನ ಸರ್ಕಾರ ಆಡಳಿತ ಇರುವಂಥ ಶಾಸಕರು ಅದನ್ನು ಮಾಡಿಸಿಕೊಡಲಿಲ್ಲ ಈಗಾಗಲೇ ನಾವು ಒನ್ಗೂಂದಲ್ಲಿರುವಂಥ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭ ಮಾಡಿದ್ವಿ ಅದೇ ರೀತಿ ಇಕ್ಕರಿಗೂ ಕೂಡ ಎಣಿಕಲ್ ತಾಲೂಕಾ ಇದೇನು ನಮ್ಮ ಸರ್ಕಾರದಲ್ಲೇ ತಾಲೂಕಾ ಇತ್ತು ಇಲ್ಲಿ ಕೂಡ ಅವಶ್ಯಕತೆ ಇದೆ ಯಾಕಂದರೆ ಸಾರ್ವಜನಿಕರಿಗೆ ಬಡವರಿಗೆ ಕೂಲಿ ಕಾರ್ಮಿಕರಿಗೆ ಇಂದಿರಾ ಕ್ಯಾಂಟೀನ್ ಆಗಬೇಕು ಅನ್ನೋದು ಈಗಾಗಲೇ ಸುಮಾರು ಎಂಬತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಂದಿರಾ ಕ್ಯಾಂಟೀನನ್ನು ಇವತ್ತು ಮಂಜೂರಾತಿ ಮಾಡಿದ್ದಾರೆ ಕೇವಲ ಐದು ರೂಪಾಯಿದಲ್ಲಿ ಅವರಿಗೆ ತಿಂಡಿ ತಿನಿಸುಗಳು ಮತ್ತು ಹತ್ತು ರೂಪಾಯಿದಲ್ಲಿ ಊಟ ಆದರೆ ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಸರ್ಕಾರ ಬಡವರಿಗೋಸ್ಕರನೇ ಈ ಒಂದು ಯೋಜನೆಯನ್ನು ಟಿ ಇಂದಿರಾ ಕ್ಯಾಂಟೀನ್ಗಳನ್ನು ಇಡೀ ರಾಜ್ಯಾದ್ಯಂತ ತೆಗೆದಿದ್ದಾರೆ ಇವತ್ತು ನಮ್ಮಲ್ಲಿ ಕೂಡ ಇವತ್ತು ಭೂಮಿ ಪೂಜೆ ಮಾಡಿ ಪ್ರಾರಂಭಿಸ್ಕೊಳ್ತಾ ಇದ್ವಿ ಕೆಲವೇ ದಿನಗಳಲ್ಲಿ ಇದು ಸಾರ್ವಜನಿಕರಿಗೆ ಇದು ಲಭ್ಯ ಆಗುತ್ತೆ ಅನ್ನೋದು ಮಾತನ್ನು ಹೇಳ್ತೀವಿ ಇದರ ಸದುಪಯೋಗವನ್ನು ಪಡ್ಕೋಬೇಕು ಜನರು ಯಾಕಂದರೆ ಕೂಲಿ ಕಾರ್ಮಿಕರು ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹುಟ್ಟಿದ ಅಂಥದ್ರಲ್ಲಿ ಐದು ರೂಪಾಯದಲ್ಲಿ ಏನೂ ಬರೋದಿಲ್ಲ ಹತ್ತು ರೂಪಾಯದಲ್ಲಿ ಊಟ ಮತ್ತು ಐದು ರೂಪಾಯದಲ್ಲಿ ಏನು ಟಿಫಿನ್ ಉಪಹಾರ ಉಪಹಾರ ಒದಗಿಸುವಂಥ ಕೆಲಸ ಇದು ನಡೆಯುತ್ತೆ ಇದನ್ನು ಯಾರೂ ಕೂಡ ನಿಲ್ಲಿಸೋಕ್ಕಾಗೋದಿಲ್ಲ ಬಹುತೇಕ ಇಳಕಲ್ ನಗರ ದೊಡ್ಡ ನಗರ ಇರೋದ್ರಿಂದ ಇನ್ನೂ ನಾನು ಎರಡು ಕ್ಯಾಂಟೀನ್ಗಳನ್ನು ಪ್ರಸ್ತಾವನೆ ಮಾಡಿಕೊಂಡಿದ್ದೀನಿ ಬರೋ ದಿನಗಳಲ್ಲಿ ಆ ಎರಡು ಕ್ಯಾಂಟೀನನ್ನು ಕೂಡ ಇಲ್ಲಿ Курај стиве, но, мако, да је